Hello everyone, welcome back to BugIllaBoss. ಇವತ್ತಿನ ಈ ಸೆಷನಲ್ಲಿ ನಾನು ಕವರ್ ಮಾಡ್ತಿರೋ ಟಾಪಿಕ್ಸ್ ಬಂದ್ಬಿಟ್ಟು installation of Java and Eclipse using brew command. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please don't forget to subscribe and hit bell icon. Okay, let's get into the topic ನಾವು. So to install Java, Java installation ಮಾಡೋದಕ್ಕೆ ನಾವು ಬ್ರೂ ಕಮ್ಯಾಂಡ್ನ ಗೂಗಲಲ್ಲಿ ಸರ್ಚ್ ಮಾಡೋಣ. So I am using ChatGPT to search brew command. So here I'm typing brew command to install Java. So ನಮಗೆ ಚಾಟ್ ಜಿ ಪಿ ಟಿ ಇವಾಗ ಬ್ರೂ ಕಮ್ಯಾಂಡ್ನ ಕೊಡ್ತಾ ಇದೆ. ಸೊ ಈ ಕಮ್ಯಾಂಡ್ ಬಂದ್ಬಿಟ್ಟು ನಿಮಗೆ ಲೇಟೆಸ್ಟ್ ವರ್ಷನ್ ಆಫ್ the ಜಾವಾನ installation ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಸೊ ನಿಮಗೆ ಮಲ್ಟಿಪಲ್ ವರ್ಷನ್ಸ್ ಆಫ್ Java ಇದೆ. ಸೊ ನಿಮ್ಮ ಪ್ರಾಜೆಕ್ಟ್ ರಿಕ್ವೈರ್ಮೆಂಟ್ ಬೇಸಿಸ್ ಮೇಲೆ ನೀವು ಯಾವ ವರ್ಷನ್ ಪರ್ಟಿಕ್ಯುಲರ್ ಆಗಿ ಡೌನ್ಲೋಡ್ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರ ಅದನ್ನು ನಾವು ಬ್ರೂ ಕಮ್ಯಾಂಡ್ ಮೂಲಕ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, like Java latest version twenty four ಇದೆ ಕರೆಂಟ್. ಸೊ ಇದು ಒರಾಕಲ್ ಅವರ Java ಪೇಜ್. ಇಲ್ಲಿ ನಿಮಗೆ ಮ್ಯಾನ್ಯುಯಲ್ ಆಗಿನೂ ಡೌನ್ಲೋಡ್ ಮಾಡ್ಕೋಬೋದು ಜಾವಾನ. ನಿಮಗೆ ಯಾವ ವರ್ಷನ್ ಬೇಕು, ಈಗ ಏನಾದ್ರು ಓಲ್ಡರ್ ವರ್ಷನ್ಸ್ ಬೇಕಂದರೆ Java ಆರ್ಕೈವ್ಸ್ಗೆ ಹೋದರೆ ನಿಮಗೆ ಓಲ್ಡರ್ ವರ್ಷನ್ಸ್ ಡೌನ್ಲೋಡ್ ಮಾಡ್ಕೋಬೋದು. ಸೊ ಸೇಮ್ ಥಿಂಗ್ ನಾವು ಬ್ರೂ ಕಮಾಂಡಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೋಬೇಕಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಏನಾದರೂ Java ಲೆವೆನ್ ಏನಾದರೂ ಇನ್ಸ್ಟಾಲೇಷನ್ ಮಾಡ್ಕೋಬೇಕಂದ್ರೆ let search brew command for Java eleven. So this is the Java installation command, okay, for the Open J D K eleven. So ಈ ಕಮ್ಯಾಂಡ್ನ ನಾವು ಟರ್ಮಿನಲ್ ಓಪನ್ ಮಾಡಿ ಪೇಸ್ಟ್ ಮಾಡಿ ಎಂಟರ್ ಮಾಡಿದ್ರೆ ನಿಮಗೆ Java ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗುತ್ತೆ. Before that let's see Java install ಆಗಿದೆಯಾ ನಮ್ಮ ಸಿಸ್ಟಮಲ್ಲಿ ಅಂತ. So the operation could not complete, ನಮಗೆ Java installation ಆಗಿಲ್ಲ, ಓಕೆನಾ. So let's paste this brew command and install the Java eleven. Okay, so ಈ Java installation just it's take like around sixty seconds. So one minute ಒಳಗಡೆ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಆ ಇನ್ಸ್ಟಾಲೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು Java ಹೋಮ್ ಪಾತ್, ಈಗ ವಿಂಡೋಸಲ್ಲಿ ಎಲ್ಲ ನಾವು Java ಹೋಮ್ ಪಾತ್ ಹೇಗೆ ಸೆಟ್ ಮಾಡ್ತೀವಿ ಸೇಮ್ ವೇ ನಾವು Java ಪಾತ್ ಎಲ್ಲ ಸೆಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೂ ಸೇಮ್ ಇಲ್ಲಿ ಕಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ನಮಗೆ ವಿಂಡೋಸಲ್ಲಿ ಸೆಟ್ ಮಾಡೋ ಥರನೇ ಇಲ್ಲಿ dot Z S H R C ಅಥವಾ ಡಾಟ್ ಬ್ಯಾಶ್ ಪ್ರೊಫೈಲ್, ಸೊ ಈ ಫೈಲ್ಸ್ ಇರುತ್ತೆ. ಓಕೆ, ಸೊ ಈ ಫೈಲ್ಸ್ ಒಳಗಡೆ ಹೋಗ್ಬಿಟ್ಟು ಈ ಪಾತ್ನ ಸೆಟ್ ಮಾಡಬೇಕು, Java ಹೋಮ್ ಪಾತ್ನ. Okay, let's wait for Java to install. ಇವಾಗ Java installation complete ಆಗಿದೆ. ಸೊ ಈ ಇನ್ಸ್ಟಾಲೇಷನ್ ಸಕ್ಸಸ್ಫುಲ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ನಾವು ಟರ್ಮಿನಲ್ಲಿ Java ಐಫನ್ ವರ್ಷನ್ ಕಮಾಂಡ್ನ ಎಕ್ಸಿಕ್ಯೂಟ್ ಮಾಡಿ ನೋಡೋಣ. ಸೊ ಈಗ ನಮಗೆ Java ವರ್ಷನ್ ತೋರಿಸ್ತಾ ಇದೆ ಟರ್ಮಿನಲಲ್ಲಿ. That means Java installation is successful. So ಈಗ Java installation complete ಆಯಿತು. Let's quickly jump on to Eclipse installation.
So ಈ ಎಕ್ಲಿಪ್ಸ್ನ ಇನ್ಸ್ಟಾಲೇಷನ್ ಮಾಡಬೇಕಂದ್ರೆ ನಾವು ಸಿಮಿಲರ್ಲಿ Java ಹೇಗೆ ನಾವು ಕಮ್ಯಾಂಡ್ ಸರ್ಚ್ ಮಾಡಿದ್ವಿ ಹಾಗೆ Eclipse ಇನ್ಸ್ಟಾಲೇಷನ್ ಕಮ್ಯಾಂಡ್ನ ಸರ್ಚ್ ಮಾಡೋಣ. Okay, so along with that ನಿಮಗೆ Eclipse latest version ಮತ್ತು ಎಕ್ಲಿಪ್ಸಲ್ಲಿ ನಮಗೆ ಡಿಫ್ರೆಂಟ್ ವರ್ಷನ್ಸ್ ಅವೈಲೇಬಲ್ ಇದೆ. Eclipse Java, Eclipse J W E, Eclipse C P P, Eclipse P H P ಹೀಗೆ. ಸೊ ನಿಮಗೆ ರಿಕ್ವೈರ್ಮೆಂಟ್ ಯಾವುದಿದೆ ಅದರ ಬೇಸಿಸ್ ಮೇಲೆ ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋಣ. ಸೊ ನಾವೀಗ ಸೆಲೆನಿಯಮ್ ಮಾಡ್ತಿರೋದ್ರಿಂದ Eclipse Java installation ಮಾಡಿಕೊಂಡ್ರೆ ನಡೆಯುತ್ತೆ. So let's copy this command and execute in a terminal. Okay, so Eclipse installation, it will take around thirty seconds. Okay, thirty to forty seconds ಒಳಗಡೆ Eclipse installation complete ಆಗುತ್ತೆ. Let's wait for Eclipse installation. Okay, once Eclipse installation ಆದಮೇಲೆ ನಾವು ಯಾವುದೇ ರೀತಿ ಇಲ್ಲಿ ಪಾತ್ ಎಲ್ಲ ಏನೋ ಸೆಟ್ ಮಾಡೋ ಹಾಗೇನಿಲ್ಲ. ಸೊ ಡೈರೆಕ್ಟ್ ನಾವು ಅಪ್ಲಿಕೇಶನ್ನ ಓಪನ್ ಮಾಡ್ಬೋದು. ಸೊ ನೋಡಿ, Eclipse installation successful ಅಂತ ಬಂದಿದೆ ಟರ್ಮಿನಲಲ್ಲಿ. ಸೊ ಇವಾಗ Eclipse installation complete ಆಗಿದೆ. ಸೊ ನಮ್ಮ ಈಗ ಮ್ಯಾಕಲ್ಲಿ ನಮಗೆ Eclipse installation ಆಗಿರೋದನ್ನ ಓಪನ್ ಮಾಡೋಣ. So let's search for Eclipse. So initially ಇದು ಆಕ್ಸೆಸ್ ಕೇಳುತ್ತೆ ಮ್ಯಾಕಲ್ಲಿ. ಸೊ ಅದಾದಮೇಲೆ ನಾವು ವರ್ಕ್ ಸ್ಪೇಸ್ ಹೊಸ್ದಾಗಿ ಓಪನ್ ಮಾಡ್ತಾ ಇರೋದ್ರಿಂದ ಹೊಸ ಒಂದು ವರ್ಕ್ ಸ್ಪೇಸ್ನ ಸೆಟ್ ಮಾಡಬೇಕಾಗತ್ತೆ. ಸೊ ಇವಾಗ ನಾವು ವರ್ಕ್ ಸ್ಪೇಸ್ ಪಾತ್ನ ಸೆಟ್ ಮಾಡ್ತಾ ಇದ್ದೀನಿ. So launch the Eclipse. So ಇವಾಗ ನಿಮಗೆ Eclipse open ಆಗ್ತಾ ಇದೆ. ಓಕೆ, ಸೊ ಹೊಸದಾಗಿ Eclipse first time open ಮಾಡಿದಾಗ ನಿಮಗೆ ಹೀಗೆ ಹೋಮ್ ವಿಂಡೋ ಬರುತ್ತೆ. ಸೊ Eclipse ಈಗ ನಾವಿವತ್ತು Eclipse ಇನ್ಸ್ಟಾಲೇಷನ್ನ ಕಂಪ್ಲೀಟ್ ಮಾಡಿದ್ದೀವಿ using brew command. So it's a simple and easy way. So ಇವಾಗ ನಾವು ಅದೇ ರೀತಿ ಮೆವೆನನ್ನು ಇನ್ಸ್ಟಾಲ್ ಮಾಡ್ಕೊಂಡು ನೋಡೋಣ. ಓಕೆ, ಸೊ ಮೆವೆನ್ ಇನ್ಸ್ಟಾಲೇಷನ್ಗೆ ಸಿಮಿಲರ್ಲಿ ಹೇಗೆ ನಾವು Java ಮತ್ತು Eclipse install ಮಾಡಿದ್ವಿ ಅದೇ ರೀತಿ ಚಾಟ್ ಜಿ ಪಿ ಟಿಲಿ brew command to install Maven ಅಂತ ಸರ್ಚ್ ಮಾಡೋಣ. ಓಕೆ, ಸೊ ನಮಗೆ ಇವಾಗ ಬ್ರೂ ಕಮಾಂಡ್ ಸಿಕ್ತು ಮೆವೆನ್ ಇನ್ಸ್ಟಾಲೇಷನ್ಗೆ. So before that we'll execute Maven version command and see what is the version installed. So Maven installation ಆಗಿಲ್ಲ. Okay, so let's copy brew installation command for Maven and execute. So Maven installation, it takes a maximum thirty seconds. So let's wait for Maven installation. So ನಿಮಗೆ ಸೆಲೇನಿಯಮ್ಗೆ Maven ಬೇಕಾಗುತ್ತೆ. ಓಕೆ, ಸೊ ಅದು ಗೋಯಿಂಗ್ ಫಾರ್ವರ್ಡ್ ನೀವು ಫರ್ದರ್ ವೀಡಿಯೋಸಲ್ಲಿ ನೋಡ್ತೀರಾ Maven ಅಂದರೆ ಏನು, Maven ಏನಕ್ಕೆ ಯೂಸ್ ಆಗುತ್ತೆ ಅದೆಲ್ಲ ಡೀಟೇಲ್ ಆಗಿ. ಸೊ ಇವಾಗ Maven ಸಹ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಗಿದೆ. So let's see Maven is installed successfully or not.
Okay, so ಇಲ್ಲಿ ನಮಗೆ ಮೆವೆನ್ ವರ್ಷನ್ ತೋರಿಸ್ತಾ ಇದೆ ನೋಡಿ, ಯಾವುದು ಲೇಟೆಸ್ಟ್ ವರ್ಷನ್ ಮೆವೆನ್ ಇನ್ಸ್ಟಾಲ್ ಆಗಿದೆ ಅದು ವರ್ಷನ್ ತೋರಿಸ್ತಾ ಇದೆ. That means Maven installation completed successfully. Okay, so ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕವರ್ ಮಾಡಿರೋ ಟಾಪಿಕ್ಸ್ ಬಂದ್ಬಿಟ್ಟು Java installation, Eclipse installation and Maven installation using brew command and Mac O S. Please don't forget to subscribe and hit the bell icon. Thank you.